ಪ್ರತಿಯೊಬ್ಬರೂ ಹುಬ್ಬೇರಿಸಿ ನೋಡುವಂತಹ ಕೆಲವು ಪ್ರಮುಖ ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಾಗ್ತಾ ಇದೆ. ನೋಡಿ, ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೂ ಮೊದಲಿನ ಪಾಲಿಟಿಕ್ಸೇ ಬೇರೆ, ಅನುಮತಿ ಕೊಟ್ಟ ನಂತರದ ಪಾಲಿಟಿಕ್ಸೇ ಬೇರೆ. ಅದರಲ್ಲೂ ಎರಡು ಪ್ರಮುಖ ಬೆಳವಣಿಗೆಗಳಾಗ್ತಾ ಇದೆ. ಮುಂದಿನ ರಾಜಕೀಯ ಹಾದಿಯನ್ನೇ ನಿರ್ಧಾರ ಮಾಡುವಂತಹ ಬೆಳವಣಿಗೆಗಳಿವು. ಡೇ ಟು ಡೇ ಪಾಲಿಟಿಕ್ಸ್ ಹೇಗೆ ನಡೆಯುತ್ತೆ ಅನ್ನೋದನ್ನ ಸೂಚ್ಯವಾಗಿ ಹೇಳುವಂತಹ ಬೆಳವಣಿಗೆಗಳಿವು. ಹಾಗಾದ್ರೆ ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ? ನಾನು ಹೇಳಿದ್ನಲ್ಲ, ಕರ್ನಾಟಕ ರಾಜ್ಯ ರಾಜಕಾರಣದ ದಿಕ್ಕೇ ಬದಲಾಗ್ತಾ ಇದೆ, ಪಾತ್ರಗಳು ಅದಲು ಬದಲಾಗ್ತಾ ಇವೆ. ಯಾರ ಪಾತ್ರ ಅದಲು ಬದಲಾಗ್ತಾ ಇದೆ, ಯಾವ ರೀತಿ ದಿಕ್ಕು ಬದಲಾಗ್ತಾ ಇದೆ, ಏನಾಗ್ತಾ ಇದೆ ತೆರೆಯ ಹಿಂದೆ? ಎಸ್, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಅವ್ರು ಹೇಳ್ತಾ ಇದ್ರು, ನಾನು ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿಲ್ಲ, ನಾನು ಮಾಡಿದ್ದಿದ್ರೆ ಬಹಳ ಜನ ಜೈಲಲ್ಲಿ ಇರ್ತಿದ್ರು ಅಂತ. ಈಗ ಸಿದ್ದರಾಮಯ್ಯನವರು ಯಾಕೆ ಈ ಮಾತನ್ನು ಹೇಳಿದ್ದಾರೆ ಅಂದ್ರೆ, ಅವರಿಗೆ ಅನ್ನಿಸಿದೆ ನನ್ನ ವಿರುದ್ಧ ದ್ವೇಷ ರಾಜಕಾರಣ ನಡೀತಿದೆ, ದ್ವೇಷ ರಾಜಕಾರಣದ ಭಾಗವಾಗಿ ಮೂಡ ಅಕ್ರಮ ಬಯಲಿಗೆ ಬಂದಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ, ಇದೆಲ್ಲವೂ ಕೂಡ ಅವ್ರಿಗೆ ಅನಿಸಿದೆ. ಇದು ಕೇವಲ ವಿರೋಧ ಪಕ್ಷದವರ ಬಗ್ಗೆ ಅವರ ಅಸಮಾಧಾನ ಅಲ್ಲ, ವಿರೋಧ ಪಕ್ಷದವರ ಬಗ್ಗೆ ಅವರ ಆಕ್ರೋಶ ಅಲ್ಲ, ತಮ್ಮದೇ ಪಕ್ಷದ ತಮ್ಮ ಪಕ್ಕದಲ್ಲೇ ಕುಳಿತಿರುವ ಕೆಲ ಸಹೋದ್ಯೋಗಿಗಳ ಬಗ್ಗೆಯೂ ಸಿದ್ದರಾಮಯ್ಯನವರಿಗೆ ಆಕ್ರೋಶ ಈಗ ಹೆಚ್ಚಾಗಿದೆ. ಹಿಂದೆ ಇರಲಿಲ್ಲ ಅಂತ ಅಲ್ಲ, ಆದರೆ ಈ ಬೆಳವಣಿಗೆಯ ನಂತರ ಅದು ಹೆಚ್ಚಾಗಿದೆ. ಅದೇ ಕಾರಣಕ್ಕಾಗಿ ರಾಜ್ಯ ರಾಜಕಾರಣದಲ್ಲಿ ಎರಡು ಪ್ರಮುಖ ಬೆಳವಣಿಗೆಗಳಾಗ್ತಾ ಇದೆ. ಯಾವ್ದ್ಯಾವ್ದದು ನೋಡಿ, ನಂಬರ್ ಒನ್, ಇಲ್ಲಿಯವರೆಗೂ ಇಲ್ಲ ಹೋಗ್ಲಿ ಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಎಷ್ಟು ನಡೀತಾ ಇತ್ತು. ಆದರೆ ಇನ್ನು ಮುಂದೆ ಯಾವ ಕಾರಣಕ್ಕೂ ಬಿಡಲ್ಲ, ಏಕ್ಮಾರ್ ದೋ ತುಕಡ. ಇದು ಯಾರ ಜೊತೆ ಆಗುತ್ತೆ, ಅದು ಬಹಳ ಇಂಪಾರ್ಟೆಂಟು. ಅದರ ಜೊತೆಗೆ ಇನ್ನೊಂದು ಬೆಳವಣಿಗೆ, ಬ್ಯಾಕ್ ರೂಮ್ ಪಾಲಿಟಿಕ್ಸ್. ಏನ್ ಹಂಗಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಪರಸ್ಪರ ಹೊಂದಾಣಿಕೆ ರಾಜಕಾರಣ, ಅದು ಜಾಸ್ತಿ ಆಗುತ್ತೆ. ಅದು ಯಾರ ಜೊತೆ ನೋಡಿ, ಎರಡೂ ಕೂಡ ಬಹಳ ಮುಖ್ಯ. ಒಂದು, ಯಾವ ಕಾರಣಕ್ಕೂ ನಿನ್ನನ್ನು ಬಿಡಲ್ಲ ಅಂತ, ಮತ್ತೊಂದು ಹೊಂದಾಣಿಕೆಯ ರಾಜಕಾರಣ, ಬನ್ನಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಯಾರ ಜೊತೆ ಅದು, ಯಾರ ಜೊತೆ ಇದು? ನಂಬರ್ ಒನ್, ನಾನು ನಿನ್ ಬಿಡಲ್ಲ ಅನ್ನೋದು ಬೇರೆ ಯಾರು ಅಲ್ಲ, ತಮ್ಮದೇ ಪಕ್ಷದ ಸಹೋದ್ಯೋಗಿಗಳ ಜೊತೆ. ಹಾಗಾದ್ರೆ ಅಡ್ಜಸ್ಟ್ಮೆಂಟ್ ಅಪೋಸಿಷನ್ ಪಕ್ಷದವ್ರ ಜೊತೆ. ಯಾರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಯಾರು ವಿರೋಧ ಪಕ್ಷದ ಪ್ರಮುಖ ಮುಂಚೂಣಿ ನಾಯಕರಿದ್ದಾರೆ ರಾಜ್ಯದಲ್ಲಿ, ಇವತ್ತು ರಾಜ್ಯ ರಾಜಕೀಯದಲ್ಲಿ, ಅವರ ಜೊತೆ ಹೊಂದಾಣಿಕೆ ರಾಜಕಾರಣ. ಈ ಕಡೆ ತಮ್ಮದೇ ಪಕ್ಷದ ತಮ್ಮ ಪಕ್ಕದಲ್ಲೇ ಕೂರುವ ಸಹೋದ್ಯೋಗಿಯ ಜೊತೆ ಇನ್ನು ಬಿಡಲ್ಲ ಅನ್ನೋ ಪಾಲಿಟಿಕ್ಸ್. ನೋಡಿ, ಇದು ತಾರಕಕ್ಕೆ ಹೋಗುತ್ತೆ ಇನ್ನು ಮುಂದೆ, ಡೆಫಿನೆಟ್ಲಿ ತಾರಕಕ್ಕೆ ಹೋಗುತ್ತೆ. ಎಲ್ಲಿ ಇಲ್ಲಿಯವರೆಗೂ ಅಡ್ಜಸ್ಟ್ಮೆಂಟಲ್ಲಿ ಹೋಗ್ತಾ ಇತ್ತೋ ಅದು ಇನ್ನು ಮುಗೀತು ಕತೆ. ಎಲ್ಲಿ ಬಿಡಲ್ಲ ನಿಮ್ದೆಲ್ಲ ಹೊರಗೆ ತರ್ತೀನಿ ಅಂತ ಹೊರಗಡೆ ಹೇಳ್ತಿದ್ರಲ್ಲ, ಅಲ್ಲಿ ಕಂಪ್ಲೀಟ್ ಅಡ್ಜಸ್ಟ್ಮೆಂಟು. ರಾಜಕಾರಣದಲ್ಲಿ ಅದಕ್ಕೆ ನೀವು ಹೊರಗಡೆ ಏನ್ ನೋಡ್ತಿರಲ್ಲ ಹಂಗ ಒಳಗಡೆ ಇರೋದೇ ಇಲ್ಲ. ತೆರೆಯ ಹಿಂದೆ ಏನ್ ನಡೀತಿರುತ್ತೋ ಅದು ತೆರೆಯ ಮುಂದೆ ಕಾಣಿಸಲ್ಲ. ತೆರೆಯ ಮುಂದೆ ನೀವೇನ್ ನೋಡ್ತಾ ಇರ್ತೀರೋ ಅದು ತೆರೆಯ ಹಿಂದೆ ನಡೀತಾ ಇರಲ್ಲ. ಅದಕ್ಕೆ ಅದನ್ನ ರಾಜಕೀಯ ಅನ್ನೋದು, ಸುಮ್ಮನೆ ಅಲ್ಲ. ಯಾರೋ ಒಬ್ರು ಹೇಳಿದ್ದಾರೆ, ಏನು ರಾವಣ, ಜರಾಸಂಧ, ಕೀಚಕ, ಯಮ, ಸುಮ್ಮನೆ ಹೇಳಿರೋದಲ್ಲ. ನೀವು ಕಂಡಂಗೆ ಯಾವುದು ಇರೋದೇ ಇಲ್ಲ. ಇನ್ ಮುಂದಂತೂ ಇದು ಬಹಳ ನೋಡ್ತೀರಿ ನೀವು. ನಾ ಹೇಳದ್ನಲ್ಲ, ಪ್ರಾಸಿಕ್ಯೂಷನ್ಗೆ ಯಾವಾಗ ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಅನುಮತಿಯನ್ನು ಕೊಟ್ಟರು, ಕರ್ನಾಟಕ ರಾಜ್ಯ ರಾಜಕಾರಣದ ದಿಕ್ಕೇ ಬದಲಾಯಿತು. ಇನ್ನು ಮುಂದೆ ಹೋಗ್ತಾ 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 ಗೊತ್ತಾಗುತ್ತೆ ನಿಮಗೆ. ಬೈ ಎಲೆಕ್ಷನ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಬೈ ಎಲೆಕ್ಷನ್ ಹೆಂಗೆ ನಡೆಯುತ್ತಲ್ಲ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಏನ್ ನಡೀತಾ ಇದೆ, ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತಲೇ ಅರ್ಥ ಆಗ್ಬಿಡುತ್ತೆ. ಬಹುಶಃ ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ನೋಡಿ, ಬಹಳಷ್ಟು ಜನ ಅಂದ್ಕೊಂಡಿರ್ಬೋದು ಸಿದ್ದರಾಮಯ್ಯನವರ ವಿರುದ್ಧ ಈಗ ಮೂಡ ಅಕ್ರಮ ಹೊರಗೆ ತಂದಿದ್ದಾರೆ, ಜೊತೆಗೆ ಎಸ್ ಟಿ ನಿಗಮದ ಹಗರಣ ಬೇರೆ ಇದೆ, ಅವ್ರನ್ನ ಮೆತ್ತಗೆ ಮಾಡಿ ಬಗ್ಗಿಸ್ಬೋದು ಅಂತ ಹೇಳಿ ಅವರದೇ ಪಕ್ಷದ ಕೆಲವು ನಾಯಕರು ಅಂದ್ಕೊಂಡಿರ್ಬೋದು. ಆದ್ರೆ ಸಿದ್ದರಾಮಯ್ಯನವರ ಬಹಳ ಹತ್ತಿರದಿಂದ ನೋಡಿದವ್ರಿಗೆ ಗೊತ್ತಿರುತ್ತೆ, ಹಂಗ ಬಗ್ಗೋ ಮನುಷ್ಯ ಅಲ್ಲ ಅವರು. ಅವರ ಒಳಗಿನ ಆಟಿಟ್ಯೂಡ್ ಏನು ಅಂತಲೇ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸುಮ್ಮನೆ ಅಲ್ಲ ಅವರು, ಈ ರೀತಿ ಬಗ್ಗೋ ಮನುಷ್ಯನೇ ಅಲ್ಲ. ನಿಮಗೆ ಮತ್ತೊಂದು ಸ್ಟೋರಿ ನಾವು ಮಾಡಿ ಕೊಡ್ತೀನಿ. ಯಾರು ಹೇಳಿದ್ರೆ ಕೇಳ್ತಾರೆ ಸಿದ್ದರಾಮಯ್ಯ, ಯಾರು ಹೇಳಿದ್ರೆ ಕೇಳಲ್ಲ, ಅದನ್ನ ನಾನು ನಿಮ್ಗೆ ಹೇಳ್ತೀನಿ. That's different story. ಆದರೆ ಈ ಹಂತದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ಇವತ್ತೇನು ನಡೀತಾ ಇದೆಯಲ್ಲ ಬೆಳವಣಿಗೆಗಳು, ಹೊರಗಡೆ ನೀವೇನು ನೋಡ್ತಾ ಇದ್ದೀರಲ್ಲ ಅದೆಲ್ಲವೂ ಕೂಡ ಈಗ ಅಹಿಂದ ಮತ್ತೆ ಮುನ್ನೆಲೆಗೆ ಬಂದಿರೋಂಥದ್ದು, ದಿನಕ್ಕೊಂದು ಪ್ರೆಸ್ ಮೀಟ್ ಆಗ್ತಾ ಇರೋದು ಸುಮ್ಮನೆ ಆಗ್ತಾ ಇಲ್ಲ, ಗೊತ್ತಾಯ್ತಾ? ಸಿದ್ದರಾಮಯ್ಯನವರು ಪಕ್ಷದ ಒಳಗೆ ವೈಯಕ್ತಿಕವಾಗಿ ಏನು ಮಾಡಬೇಕು, ಯಾವ ಹಿಡಿತ ತಗೋಬೇಕು, ಯಾರಿಗೆ ಪೆಟ್ಟು ಕೊಡಬೇಕು, ಒಳ ಪೆಟ್ಟುಗಳಿಂದ ಜಾಸ್ತಿ ಆಗುತ್ತೆ ಕಾಂಗ್ರೆಸ್ನ ಒಳಮನೆಯಲ್ಲಿ. ಇದು ಬೇರೆ ಎಲ್ಲೂ ಅಲ್ಲ, ಕಾಂಗ್ರೆಸ್ನ ಪಡಸಾಲೆಯಲ್ಲೇ ಕೇಳಿ ಬರ್ತಾ ಇರುವಂತ ಮಾತಿದು. ಆ ಪಡಸಾಲೆಯಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತಿದ್ದು, ಅಲ್ಲಿ ಸುತ್ತಮುತ್ತ ಓಡಾಡೋರಿಗೆ ಇದು ಕೇಳಿಸಿರುತ್ತೆ. ಈ ಕಡೆ ಬಿಜೆಪಿಯ ಮುಂಚೂಣಿ ರಾಜ್ಯ ನಾಯಕರ ಜೊತೆ ಹೊಂದಾಣಿಕೆ ಇದೆಯಲ್ಲ, ಈಗಾಗಲೇ ಆಗೋಗಿದೆ. ಇಲ್ಲಿಯವರೆಗೂ ಅದಿತ್ತು. ಯತ್ನಾಳ್ ಸುಮ್ಮನೆ ಹೇಳ್ತಾ ಇದ್ರ? ಯತ್ನಾಳ್ ಯಾಕೆ ಹೇಳ್ತಾ ಇದ್ರು? ಓಪನ್ ಸ್ಟೇಟ್ಮೆಂಟ್ಗಳು ಎಲ್ಲವೂ ಕೂಡ, ಮತ್ತು ಅವ್ರು ಸಾಕ್ಷಿ ಸಮೇತ ಹೇಳ್ತಾ ಇದ್ರು, ಪ್ರತಿಯೊಂದನ್ನು ಕೂಡ ಸಾಕ್ಷಿಯನ್ನ ಮುಂದಿಟ್ಟು ಹೇಳ್ತಾ ಇದ್ರು. ನೋಡಿ, ಇವ್ರು ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಇವ್ರು ಒಪ್ಕೊಂಡಿದ್ದಾರೆ, ಹಿಂಗೆ ನಡೆದಿದೆ, ಅದಕ್ಕಿದು ಸಾಕ್ಷಿ, ಒಂದೊಂದನ್ನು ಸಾಕ್ಷಿ ಇಟ್ಟು ಮುಂದೆ ಹೇಳ್ತಿದ್ರು. ಈಗ ಅದು ಬಹುಶಃ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಅದು ಓಪನ್ ಆಗಿ ಕಾಣಿಸುತ್ತೆ. ಎಲ್ಲೋ ಒಂದು ಪ್ರೊಟೆಸ್ಟ್ ಮಾಡ್ಬೋದು ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಕೂತ್ಕೊಂಡು, ಮತ್ತೆಲ್ಲೋ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದು. ಆದರೆ ಸೀರಿಯಸ್ ಆಗಿ ಏನಾದರೂ ಏಕ್ಮಾರ್ ದೋತು ಕೂಡ ಅನ್ನೋ ರೀತಿಯಲ್ಲಿ ಪರಸ್ಪರ ವಿರೋಧ ಪಕ್ಷಗಳ ನಡುವೆ ಆಗುತ್ತಾ ಅಂದರೆ ನೋ, ಯಾವ ಕಾರಣಕ್ಕೂ ಆಗಲ್ಲ. ನೀವೇ ಅದನ್ನ ನೋಡ್ತೀರಿ ಮುಂದಿನ ದಿನಗಳಲ್ಲಿ. ನಿಮ್ಮ ಪ್ರಕಾರ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದ ಲಾಭ ಪಡೆಯೋರು ಯಾರು, ಹಾಗೂ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸಿಂದ ನಷ್ಟವನ್ನ ಕಡಿಮೆ ಮಾಡ್ಕೊಳ್ಳೋರು ಯಾರು? ಯಾಕಂದ್ರೆ ಹಲವರಿಗೆ ಭಯ ಇರುತ್ತೆ, ಅಯ್ಯೋ ನಂದೆಲ್ಲಿ ತೆಗೆದ್ಬಿಡ್ತಾರೋ, ನಾವೇನಾದ್ರೂ ಈಗ ಇವ್ರು ರಾಜೀನಾಮೆ ಕೇಳಕ್ಕೆ ಮುಂದೆ ಬಂದು ನಿಂತ್ರೆ, ಬಹಳ ಬಿಗಿಯಾಗಿ ಹೋರಾಟ ಮಾಡಿದ್ರೆ, ನಮ್ದು ಯಾವುದೋ ಹಳೆ ಪ್ರಕರಣ ತೆಗೆದ್ಬಿಟ್ರೆ, ನಮ್ಮ ಕೇಸ್ಗಳನ್ನ ರೀಓಪನ್ ಮಾಡಿಬಿಟ್ರೆ ಅನ್ನೋ ಭಯ ಇರುತ್ತಲ್ಲ ಕೆಲವರಿಗೆ. ಸೊ ಅಂಥವರು ಬಚಾವಾಗ್ಲಿಕ್ಕೆ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಕಾರಣ ಆಗುತ್ತಾ? ಇನ್ನು ಈ ಇಂಟರ್ನಲ್ ಪಾಲಿಟಿಕ್ಸಲ್ಲಿ ಪಕ್ಷದಲ್ಲಿ ಆಂತರಿಕವಾಗಿ ಇನ್ನು ಬಿಡಲ್ಲ, ಅದೇನಾದರೂ ಆಗಲಿ ತೆಗೆಯದೆ ಅಂತ ಹೋಗ್ತಾರಲ್ಲ, ಇದರಿಂದ ಯಾರಿಗೆ ಹಾನಿ ಆಗುತ್ತೆ? ಸರ್ಕಾರಕ್ಕೆ ಹಾನಿಯಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಪೂರ್ಣ ಮಾಡಲಿಕ್ಕೂ ಇದು ಅಡ್ಡಿ ಆಗಬಹುದಾ? ಯಾಕಂದ್ರೆ ಸಿದ್ದರಾಮಯ್ಯನವ್ರನ್ನೇನಾದರೂ ಈಗ ಒಳ್ಳೆ ರೀತಿಯಲ್ಲಿ ಫೇರ್ವೆಲ್ ಕೊಟ್ಟು ಒಳ್ಳೆ ರೀತಿಯಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಇಲ್ಲ ಅವಧಿ ಇಷ್ಟು ಟೈಮ್ ಆಯಿತು ಅವರೇ ಸ್ವಇಚ್ಛೆಯಿಂದ ಬಿಟ್ಕೊಡ್ತಿದ್ದಾರೆ ಅಂತ ಕಳಿಸಿದ್ರೆ ಬೇರೆ ವಿಷಯ. ಇಲ್ಲ ಅವಮಾನಿಸಿ ಕಳಿಸ್ಲಿಕ್ಕೆ ಮುಂದಾದ್ರೆ ಆಗ ಸುಮ್ಮನೆ ಇರ್ತಾರ ಅವರು. ಈ ಸರ್ಕಾರ ಉಳಿಯುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.